ಅಂಗವಿಕಲರಿಗೆ ಆ ಸೌಲಭ್ಯವನ್ನು ಕೊಡಬೇಕು, ಅದನ್ನು ತಕ್ಷಣ ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ಸರ್ಕಾರದ ಆದೇಶದ ಮೇರೆಗೆ ಇವತ್ತು ಅಷ್ಟು ಜನರಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡ್ತಕ್ಕಂಥದ್ದಕ್ಕೆ
18 ವರ್ಷದಿಂದ ಆಗ್ತಾ ಇರೋ ಕೆಲಸ ಇವತ್ತು ಆಗ್ತಾ ಇದೆ ಅಂತಂದರೆ ಅದು ನಮ್ಮ MLA ಅವರ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಹೋದ್ರೂ ಕೂಡ ಎಲ್ಲ ಅಂಗವಿಕಲರಿಗೆ ಹೋಗಿದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವ್ರ ಕುಟುಂಬ ಚೆನ್ನಾಗಿರಲಿ ಅಂತೇಳಿ ನಾನು ಹಾರೈಸ್ತೀನಿ.
ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿ ಎಲ್ಲೆಲ್ಲಿ ಅಂಗವಿಕಲರಿಗೆ ಆ ಸೌಲಭ್ಯವನ್ನು ಕೊಡಬೇಕು, ಅದನ್ನು ತಕ್ಷಣ ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ಸರ್ಕಾರದ ಆದೇಶದ ಮೇರೆಗೆ ಇವತ್ತು ಅಷ್ಟು ಜನರಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ನಡೀತಾ ಇದೆ. ನಮ್ಮ ವೇಣುಗೋಪಾಲ್ ಮತ್ತು ಇತರ ಎಲ್ಲ ಪಂಚಾಯತ್ ಅಧ್ಯಕ್ಷರು ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಕೂಡ 100ಕ್ಕೆ 100 ಇದಕ್ಕೆ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿ ಆ ಫೈಲ್ ಹಿಂದೆನೆ ಬಿದ್ದು ಈ ಅಂಗವಿಕಲ ಮತ್ತೆ ಇನ್ನಿತರಿಗೆ ಹಕ್ಕುಪತ್ರವನ್ನು ಕೊಡಿಸ್ತಕ್ಕಂಥದ್ದು. ಇದಲ್ಲದೆ ಯಾರಿಗೆ ಸೂರಿಲ್ಲ ಅವರಿಗೆಲ್ಲ ಸೂರು ನಿವೇಶನವನ್ನು ಕೊಡ್ತಕ್ಕಂಥದ್ದು ಕೂಡ, ಅದು ರಾಮೋಹಳ್ಳಿಲಿರ್ಬೋದು, ಬೆಟ್ಟನಪಾಳ್ಯದಲ್ಲಿರ್ಬೋದು, ಮತ್ತೆ ಭೀಮನಕುಪ್ಪೆಯಲ್ಲಿ ಇರ್ಬೋದು, ಹಿಂಗೆ ಅನೇಕ ಜಾಗದಲ್ಲಿ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿವೇಶನ ಇಲ್ಲದೆ ಇರೋರಿಗೆ ನಿವೇಶನ ಕೊಡ್ತಕ್ಕಂಥದ್ದು ಕೂಡ ಚಾಲನೆ ಆಗ್ತಾ ಇದೆ.
ಇದೀಗಿನ ಪ್ರಯತ್ನ ಅಲ್ಲ, ಸುಮಾರು 18 ವರ್ಷದ ಪ್ರಯತ್ನ. ಯಾಕೆಂದರೆ ಉತ್ತರಳ್ಳಿ ಕ್ಷೇತ್ರ ಇದ್ದಾಗ ಆರ್ ಅಶೋಕ್ ಅವ್ರ ಕಡೆಯಿಂದ ಲೆಟ್ರ್ ಕೊಡಿಸ್ಕೊಟ್ಟಿದೆ. ಇದಕ್ಕೆ 5 ಎಕರೆ ಚೆಲ್ಲೆಘಟ್ಟ ಭಾಗ ಏನಿದೆ ಇವತ್ತು BDA limits ಆದರೆ ಸ್ಕ್ವೇರ್ ಫೀಟ್ ಇವತ್ತು ಮಾರ್ಕೆಟ್ ಬೆಲೆ 6,000ದಿಂದ 8,000 ರೂಪಾಯಿವರೆಗೂ ಇದೆ. ಬರೀ ನಾವು 6,000 ಹಾಕೊಂಡ್ರು ಕೂಡ 600 ಅಡಿಗೆ 6 36 ಅಂದರೆ 36 ಲಕ್ಷ ರೂಪಾಯಿ ಬೆಲೆ ಬಾಳೋಂಥದ್ದು ಇದು. ಅದನ್ನು ತುಂಬ ಕಷ್ಟಪಟ್ಟು ಮಾರುತಿ ಸಂಘದವರು ಸಾಕಷ್ಟು ಅಧಿಕ ಓಡಾಡಿದ್ದಾರೆ. ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿದ್ವಿ. ನಮ್ಮ MLA ಅವರು ಸಾಕಷ್ಟು ಸಾರಿ ಅಧಿಕಾರಿಗಳು ಫೋನ್ ಮಾಡಿ ಇನ್ ಟೈಮ್ಗೆ ನೀವೇನು ಡಾಕ್ಯುಮೆಂಟ್ ಕೊಡಿ ಅಂತೇಳಿ ಅವ್ರಿಗೂ ಕೂಡ ಪ್ರೆಷರ್ ತಂದು ನಮ್ಮ MLA ಸಹಕಾರ ಅಂದರೆ ಇಷ್ಟು ಬೇಗ ನಾವು ಕೂಡ ಹಂಚೋಕ್ಕಾಗ್ತಾಯಿಲ್ಲ. ಯಾಕೆಂದರೆ 18 ವರ್ಷದಿಂದ ಆಗ್ತಾ ಇರೋ ಕೆಲಸ ಇವತ್ತು ಆಗ್ತಾ ಇದೆ ಅಂತಂದರೆ ಅದು ನಮ್ಮ MLA ಅವರ ಆಶೀರ್ವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಪಾಪ ಬಂದಿದ್ದಾರೆ ಎಲ್ಲ ಬಡವರು ಸಾಕಷ್ಟು ಎಲ್ಲ ಒಂದೆರಡು ವ್ಯತ್ಯಾಸ ಬೇರೆ ಬೇರೆಯವ್ರಿಗೆ ಹೋಗಿರ್ಬೋದು, ಬಟ್ ಹೋದರೂ ಕೂಡ ಎಲ್ಲ ಅಂಗವಿಕಲರಿಗೆ ಹೋಗಿದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವ್ರ ಕುಟುಂಬ ಚೆನ್ನಾಗಿರಲಿ ಅಂತೇಳಿ ನಾನು ಹಾರೈಸ್ತೀನಿ.
ಇವತ್ತು 120 ಜನ ಕೊಟ್ಟಿದ್ದೀವಿ. ಇನ್ನು ಒಟ್ಟು 230 ಸೈಟ್ ಆಗಿರೋದಲ್ಲಿ ಇನ್ನೂ 108 ಬ್ಯಾಲೆನ್ಸ್ ಇದೆ. 122 ಜನ ಕೊಟ್ಟಿದ್ದೀವಿ, ಇನ್ನೂ 108 ಬ್ಯಾಲೆನ್ಸ್ ಇದೆ. ಅದನ್ನು ಇನ್ನೊಂದು ತಿಂಗಳೊಳಗಡೆ, ಯಾಕೆಂತಂದರೆ ಇನ್ ಟೈಮ್ಗೆ ಅವರಿಗೆ ಮಾಹಿತಿಯ ಕೊರತೆಯಿಂದ ನಾವು ಮತ್ತಿಂದ ಡಾಕ್ಯುಮೆಂಟ್ ಕೊಡೋಕ್ಕಾಗಿಲ್ಲ. ಅಂದರೆ ನಿಮ್ಗೆ ಗೊತ್ತಲ್ಲ, ಯಾವ್ದಾನ ಬೆನಿಫಿಷಿಯರ್ ಏನಾನ ಒಂದು ತೊಗೊಂಡಿದ್ದ ಅಂದರೆ, ಇಲ್ಲ ಒಂದು ಲೋನೋ ಕಾರ್ ಲೋನೋ ಇಲ್ಲ ಮನೇಲಿ ಅಂತ ತೊಗೊಂಡು ಅಲ್ಲಿ ಕಟ್ಟಾಗ್ಬಿಡುತ್ತೆ. ಅದು ಸರಿಯಾಗಿ ಮಾಹಿತಿ ಇಲ್ಲ. ಜೊತೆಗೆ ಇನ್ಕಮ್ ಸೈಟ್ ಕರೆಕ್ಟಾಗಿ ಇರಬೇಕಾಗತ್ತೆ, ಕ್ಯಾಶ್ ಸೈಟ್ ಇರಬೇಕಾಗತ್ತೆ. ಜೊತೆಗೆ ಸ್ಮಾರ್ಟ್ ಕಾರ್ಡ್, ಮೊದಲೆಲ್ಲ ಸ್ಮಾರ್ಟ್ ಕಾರ್ಡ್ ಕೇಳ್ತಾ ಇರಲಿಲ್ಲ, ಈಗ 6 ತಿಂಗಳಿಂದ ಈಚೆಗೆ ಸ್ಮಾರ್ಟ್ ಕಾರ್ಡ್ ಕೇಳ್ತಾ ಇದ್ದಾರೆ. ಆ ಸ್ಮಾರ್ಟ್ ಕಾರ್ಡ್ ಇವತ್ತೇನು ಅಪ್ಲೈ ಮಾಡಿದ್ರೆ ಇವತ್ತೇ ಸಿಗೋದಿಲ್ಲ. ಆ CNIT ಪ್ರಕಾರ 6 ತಿಂಗಳು ಬೇಕಾರಾಗ್ಬೋದು. ಆದರೆ ಈಗ ನಮ್ಮ ಸಾಹೇಬ್ರು ಹೇಳಿದ್ದಾರೆ, ನೀವು ಅಪ್ಲೈ ಮಾಡಿಸಿ, ನಾನು ಒಂದೇ ವಾರದಲ್ಲಿ ಮಾತಾಡಿ ಕೊಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗ್ಬಿಟ್ಟು ಒಂದು ತಿಂಗಳು ಕಾಲಾವಕಾಶದಲ್ಲಿ ಆ 108 ಏನು ಉಳಿಕೆ ಇದೆ ಅದಕ್ಕೂ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ
ಇವಾಗ ಫಲಾನುಭವಿಗಳು ಇಮಿಡಿಯೇಟ್ ಆಗಿ ಮನೆ ಕಟ್ಕೊಬೋದು ಸರ್?
ಸರ್. ಖಂಡಿತ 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 ನಾವು ಈ ಖಾತೆನೇ ಮಾಡ್ಕೊಡ್ತೀವಲ್ಲ.
ಲೋನ್ಸ್ ಎಲ್ಲ ಸಿಗುತ್ತೆ?
ಈ ಖಾತೆ ಅಂದರೆ ನಿಮಗೆ ಗೊತ್ತಲ್ಲ, BDA site ಲೆಕ್ಕ ಬರುತ್ತೆ, 100% ಲೋನ್ ಸಿಗುತ್ತೆ. ಆಮೇಲೆ ಸರ್ಕಾರದಿಂದನೂ ಕೂಡ ಇವ್ರಿಗೆ ಅನುದಾನ ಬರುತ್ತೆ, ಏನು ಇದು ಕಟ್ಸೋದಕ್ಕೆ ಅನುದಾನ ಬರುತ್ತೆ. ಹಾಗಾಗ್ಬಿಟ್ಟು ಅದ್ರ ಕೂಡ ವ್ಯವಸ್ಥೆ ಸಾಹೇಬ್ರ ಮುಖಾಂತರ ಅದನ್ನು ಮಾಡಿಸ್ಕೊಡ್ತೀವಿ. ಯಾಕೆಂದರೆ ತುಂಬ ಕಷ್ಟ ಇರುತ್ತೆ, ಎಲ್ಲರೂ ದುಡ್ಡು ಬಂಡವಾಳ ಹಾಕಿ ಮನೆ ಕಟ್ಕೊಳ್ಳೋದಕ್ಕೆ, ಇಲ್ಲ ಸಾಲ ಮಾಡಿ ಕಟ್ಕೊಂಡ್ರು ಕೂಡ ತೀರ್ಸೋದು ಕಷ್ಟ ಇರುತ್ತೆ. ಅದ್ರ ಬದಲು ಸರ್ಕಾರದಿಂದ ಏನು ಅನುದಾನ ಇರುತ್ತೆ, ಅನುದಾನದಲ್ಲಿ ಕಟ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಕೊಡ್ತೀವಿ ಸರ್. ಅದೇನು ಪ್ರತಿಭಟನೆ ಥರ ಥರ ಏನಿಲ್ಲ, ನಾನು ಹೇಳಿದ ಅರ್ಥ ಆಯ್ತಲ್ಲ. ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದೆ ಅಂತ ಹೇಳಿದೆ. ಅವ್ರಿಗೆ ಕೆಲವರೆಲ್ಲ ಮಾರುತಿ ಹಂಗಾಗಿ ಫಾಲೋ ಅಪ್ ಮಾಡ್ತಾಯಿದ್ರು. ಆಮೇಲೆ ಅವರೇ ಎಲ್ಲ ಫೋನ್ ಮಾಡೋರು, ಅವರೇ ಕರ್ಸೋರು ಅವ್ರನ್ನ. ಇದು ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಮೊದಲೇ ನಾವೆಲ್ಲ ಕೊಟ್ಬಿಟ್ಟಿದ್ದೀವಲ್ಲ, ತಿರ್ಗಾ ಕೊಡಬೇಕು, ಮೊದಲೇ ಕ್ಯಾಶ್ ಸರ್ಟಿಫಿಕೇಟ್ ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಈಗ ಸ್ಮಾರ್ಟ್ ಕಾರ್ಡ್ ಅನ್ನೋದು ಅವ್ರಿಗೆ ಅರ್ಥ ಆಗೋದಿಲ್ಲ. ಹಾಗಾಗ್ಬಿಟ್ಟು ಅವ್ರಿಗೆ ಹೇಳಿದ್ನಲ್ಲ, ಈಗ ಅದೇನಿದೆ 108ರಲ್ಲಿ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ.